ಒಂದು ಕ್ಯಾರಿ ಬ್ಯಾಗ್ ಅದಾನ? ಎಲ್ಲಿದ ಕ್ಯಾರಿ ಬ್ಯಾಗ್ ಅದ? ಇದಲ್ಲದಲ್ಲ. ಟೈಮ ಎಂಟು ಆಲತ್ತದ ರೀ. ಈಗ ಅಡುಗೆ ಮಾಡಬೇಕು. ಇವತ್ತು ಸಂತಿ ಬೇರೆ ಅದ, ಅವರು ನಾ ಹೊಲಕ್ಕೆ ಹೋಗ್ಯಾರ. ಕಡಿ ಒಲೆ ಮ್ಯಾಲ ಕುಕ್ಕರ್ದಾಗ ಬ್ಯಾಳೆ ಹಾಕ್ಬೇಕು ರೀ. ಕುಕ್ಕರ್ದಾಗ ಒಂದಿಷ್ಟ ಬ್ಯಾಳೆ ಹಾಕಕತ್ತೀರಿ. ಬ್ಯಾಳೆ ಕುದ್ದ ಅದ್ರಾಗೆ ಒಂದಿಷ್ಟ ಅನ್ನ ಮಾಡಬೇಕು. ಇವಾಗ ಬ್ಯಾಳೆ ಅಂತ ಕುದ್ದಿತ್ರಿ, ಬ್ಯಾಳೆ ತೆಗೆದ ಮತ್ತೊಂದಿಷ್ಟು ನಾನು ಅದ್ರಾಗೆ ಅನ್ನಕ್ಕೆ ಇಟ್ಟೀನಿ. ರೊಟ್ಟಿ ಮಾಡಾಕತ್ತಿದ್ರಿ. ಅದಕ್ಕೆ ಬ್ಯಾಳೆ ಕುದ್ದಿವು ಅದಿಷ್ಟು ಅನ್ನಕ್ಕಿಟ್ಟ ಇದಿಟ್ಟು ರೊಟ್ಟಿ ಮಾಡ್ಬೇಕಿನ್ನ.
ಅನ್ನ ಸ್ವಲ್ಪ ಪುರಿ ಅದಲ್ಲ.
ಇದು ನೋಡಿ ನಮ್ಮ ಮಮ್ಮಿ ಲಟ್ಟಿ ಅಷ್ಟು ಮಾಡ್ಲರಿ ಕಾಂಕ ತಂಡಿ.
ಇವಾಗ ಅಡುಗೆ ಅಂತ ಎಲ್ಲ ಆಗೈತ್ರಿ. ಇವತ್ತು ಸಂತೆ ಇತ್ತಲ್ರಿ, ಹಾಗಾಗಿ ಸಂತೆಗೆ ನಡೆದಿದ್ದೆವು. ಸಂತೆ ಅಂತೂ ಒಂದು ಸ್ವಲ್ಪ ಇವತ್ತು ಖಾರ ಆಗೈತ್ರಿ, ಹಾಗಾಗಿ ಮಸಾಲೆ ಖಾರ ಕುಟ್ಟಿಸ್ಬೇಕಂತೇಳಿ ಕೇಸಿಂದ ಮಸಾಲೆ ಅಂತೂ ತೊಗೊಂಡು ಬರ್ಬೇಕಂತೇಳಿ ಬಂದಿದ್ದೇವೆ ರೀ. ಮಸಾಲೆನೇ ಕಟ್ಸ ಕಟ್ಟಾಕತ್ತಿದ್ರು. ಮೆಣ್ಸಿನ್ಕಾಯಿ ಅಂತೂ ಇಲ್ಲೇ ಊರಾಗ ಸಿಗ್ತಾವೆ ರೀ, ಹಾಗಾಗಿ ಅಲ್ಲೇ ತೊಗೊಂಡಿದ್ರು ಊರಾಗ. ಮಸಾಲೆ ಅಂತೂ ತೊಗೊಂಬಂದೆವು.
ಇಲ್ಲಿ ನಾನು ಇಡ್ಲಿ ಮಾಡತ್ತೀನಿ ರೀ ಈಗ. ಅದಕ್ಕೆ ಒಂದಿಷ್ಟು ರವೆ ತೊಗೊಂಡಿನಿ. ಇದಕ್ಕೆ ನಾನು ಒಂದು ಎರಡು ಕಪ್ನಷ್ಟು ಮೊಸರು ಹಾಕಕತ್ತೀನಿ ರೀ. ಗಟ್ಟಿ ಮೊಸರು ತೊಗೊಂಡಿನಿ. ತಿಳಿ ಇದ್ರೆ ಒಂದು ಸ್ವಲ್ಪ ಜಾಸ್ತಿ ಹಾಕ್ಬೋದು. ನಾನು ಒಂದು ಸ್ವಲ್ಪ ಗಟ್ಟಿ ಇತ್ತಲ್ರಿ ಮೊಸರು, ಹಂಗಾಗಿ ಕಮ್ಮಿನೇ ಹಾಕಿದ್ದೆ. ಒಂದಿಷ್ಟು ಅಜ್ವಾನ್ ಹಾಕೀನಿ ರೀ. ಅದಕ್ಕೆ ಇನ್ನೊಂದು ಸ್ವಲ್ಪ ಸೋಡಾ ಹಾಕಬೇಕು.
ಸೋಡಾ.
ಹ್ಞೂ, ಸೋಡಾ ಒಂದು ಅರ್ಧ ಸ್ಪೂನ್ದಷ್ಟು ಸೋಡಾ ಹಾಕೊಂಡು, ಸೋಡಾನ ಜಾಸ್ತಿ ಹಾಕೊಂಡಿಲ್ಲ ನಾನು, ಸುಮ್ಮ ಸ್ವಲ್ಪ ಹಾಕಿಬಿಟ್ಟಿನಿ. ಮತ್ತು ಹಿಂದ್ಗಡೆ ಜರ ಮೆತ್ತಗೆ ಬರಲಿ ಅಂದ್ರೆ ಮತ್ತೊಂದು ಸ್ವಲ್ಪ ಮಿಕ್ಸ್ ಮಾಡಿದ್ರೆ ಆಯ್ತಂತೇಳಿ ಸ್ವಲ್ಪನೇ ಹಾಕ್ಕೊಂಡಿದ್ದೆ. ಇದಕ್ಕೆ ನೀರು ಹಾಕಿ ಕಲಿಸ್ಬಿಡ್ತೀನಿ ಈಗ. ಒಂದಿಷ್ಟು ರುಚಿಗೆ ತಕ್ಕಷ್ಟು ಉಪ್ಪು, ಇವಾಗ ನೀರು ಹಾಕಿ, ಇದೇನ ನೀರು ಹಾಕಿದ್ರಪ್ಲೆ ಅಂತೂ ಮಾಡಂಗಿಲ್ಲ ರೀ ನಾನೀಗ. ಒಂದು ಹದಿನೈದು ನಿಮಿಷದಷ್ಟಂತೂ ಇದ್ರ ಪೂರ್ತಿ ನೆನಿಬೇಕು. ಅಳಿಗಾಡ್ಸ್ಬೇಡ. ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲ್ಸತ್ತೀರಿ ನಾನು. ಜಾಸ್ತಿ ಅಂತ ನೀರು ಹಾಕ್ಬಿಟ್ರಂತ ಮತ್ತು ಈ ಕಡೆ ಇಡ್ಲಿನೂ ಬರಂಗಿಲ್ಲ, ಮತ್ತು ದೋಸೆನೂ ಬರಂಗಿಲ್ಲ. ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೊಳತ್ತೀನಿ. ಈ ಥರ ಅದ ರೀ. ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕಿ ಬಿಟ್ಬಿಡ್ತೀನಿ ಸಾಕು. ಇಷ್ಟ ಮೀಡಿಯಮ್ ಸಾಕ್ರಿ ಇದು. ಜಾಸ್ತಿ ಇದಕ್ಕೆ ಮೀರಿ ನೀರು ಹಾಕ್ದೆ ಅಂದ್ರೆ ಅಂತೂ ಇಡ್ಲಿ ಅಂತೂ ಬರಂಗಿಲ್ಲ. ಲಾಸ್ಟೇ ಇಟ್ಟೆ ಮಾಡಿಬಿಡ್ತೀನಿ. ಇದಕ್ಕೆ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಮಿಕ್ಸ್ ಮಾಡಿಬಿಟ್ರೆ ಈ ಥರ ಆಗ್ಯದ್ರಿ ಹಿಟ್ಟಂತೂ. ಜಾಸ್ತಿ ಗಟ್ಟಿ ಬೀಲ್ಲ, ಜಾಸ್ತಿ ನೀರು ಬೀಲ್ಲ. ಇದಕ್ಕೆ ಒಂದು ಹದಿನೈದು ನಿಮಿಷ ಮುಚ್ಚಳ ಮುಚ್ಚಿಬಿಟ್ರೆ ಪೂರ್ತಿಯಾಗಿ ಇನ್ನೆಂದು ಬಿಡ್ತದ್ರಿ ಅದು. ಇದು ನೆನೆ ತಕ್ಕಂತೂ ಒಂದಿಷ್ಟು ಸಾಂಬಾರು ಮಾಡ್ತೀನಿ ರೀ ಇದ್ರ ಕೂಡ. ಇಲ್ಲಿ ನಾನು ಪಲ್ಯ ಮಾಡತ್ತೀನಿ ರೀ ಈಗ, ಇಡ್ಲಿ ಕೂಡ ಇದು.
ಹಸಿಮೆಣ್ಸಿನ್ಕಾಯಿ ಕುಟ್ಟಿಟ್ಟೇನಿ ರೀ. ಇದೇ ಹಸಿಮೆಣ್ಸಿನ್ಕಾಯ್ದು ಮಾಡತ್ತಿದ್ದೆ.
ಇವಾಗ ಇಡ್ಲಿ ಸಾಂಬಾರು ಮಾಡೀನಿ ರೀ. ಆದರೆ ಇದಂತೂ ನಾನು ಮೊಸರಿನ ಸಾಂಬಾರು ಮಾಡ್ಬೇಕಂತ ಹೇಳ್ಕೇಸಿಂದ ಬರೀ ಒಂದಿಷ್ಟು ಈರುಳ್ಳಿ, ಟಮಾಟೆ ಮತ್ತು ಶೇಂಗಾ ಹಿಂಡಿ ಅದೇನಾಗಲ್ಲ ಪಾಣೆ ಹೊಡೆದು ಆ ಮೊಸರು ತಂದಿಟ್ಟಿನಲ್ರಿ. ಹಾಗಾಗಿ ಇದು ಕುದ್ದ ಮೇಲೆ ತಣ್ಣಗಾದ್ಮೇಲೆ ಮೊಸರು ಹಾಕ್ಬೇಕಂತ ಹೇಳ್ಕೇಸಿಂದ ಇದು ಕೈಗೇನು ಮೊಸರು ಹಾಕಿಲ್ಲ. ಇವಾಗ ಸಾಂಬಾರಂತೂ ಒಂದು ಸ್ವಲ್ಪ ಬಿಸಿ, ಇನ್ನೊಂದು ಸ್ವಲ್ಪ ಬಿಸಿ ಅದ ಅಂತ ಹೇಳ್ಕೇಸಿಂದ ಇಟ್ಬಿಟ್ಟೀನಿ ರೀ. ನಮ್ಮ ಚೆನ್ನು ಅಂತೂ ಇನ್ನೂ ಈಗ ಹೋಮ್ವರ್ಕ್ ಮಾಡ್ಕೇಸಿಂದ ಇನ್ನೂ ಈಗ ಬಂದು ನಿಂತಾಳೆ. ಆಕೆಗೇನು ಹೊಸಾಗಿತ್ತಂತ ಅದಕ್ಕೆ ಜೌಡಂತ ಮಾಡಂತ ಹೇಳತ್ತಿದ್ರು. ಇದಿಟ್ಟ ಮೊಸರು ನಾನು ಸಾಂಬಾರು ಮಾಡ್ಲಿಕ್ಕೆ ಅಂತೇಳಿ ಕಿಸಿಂದ ತೆಗೆದೆ. ಆದ್ರೆ ಒಂದು ಸ್ವಲ್ಪ ಇದು ರವ್ದಾಗ ಕಲಸ್ಬೇಕಾದ್ರೆ ಜಾಸ್ತಿ ಆತು ಅಂತ ಹೇಳ್ಕೇಸಿಂದ ಅದಿಟ್ಟು ಮೊಸರು ಸೈಡಿಗೆ ಇಟ್ಬಿಟ್ಟಿದ್ರಿ. ಹಾಗಾಗಿ ಅಮ್ಮನ ಪ ಐತಲ್ರಿ, ಅದಿಷ್ಟು ಅದಿಷ್ಟು ಮಿಕ್ಸ್ ಮಾಡಿಸ್ಕೆ ಮಾಡ್ಕೇಸಿಂದ ಆ ಮೊಸರಿಂದ ಸಾಂಬಾರು ಮಾಡಿದ್ರೈತೆ ಅಂತ ಹೇಳ್ಕೇಸಿಂದ ಅದಕ್ಕೆ ಅದಿಷ್ಟ ಕಡೆ ತೆಗೆದ್ನಿ. ಇಡ್ಲಿಗೆ ಮಾಡ್ಬೇಕಾದ್ರಂತೂ ರವಕ್ಕೂ ಒಂದು ಸ್ವಲ್ಪ ಹಾಕಿದ್ದೆ, ಆದ್ರೆ ಅದ್ರಾಗೆ ಒಂದು ಸ್ವಲ್ಪ ನಾನು ತೆಗೆದಿಟ್ಬಿಟ್ಟಿದ್ರಿ ಸಾಂಬಾರು ಬ್ಯಾತ್ ಅಂತ ಹೇಳ್ಕೇಸಿಂದ. ಹಂಗೆ ಕೇಳಿದ್ರೆ ಈ ಸಾ ಮೊಸ್ರಿನ ಸಾಂಬಾರು ಭೀ ಮಾಡಲಿಲ್ಲ ಅಂದ್ರೆ ನಡೀತದೆ. ಇದ್ರಾಗ ಒಂದಿಷ್ಟು ಈರುಳ್ಳಿ ಮತ್ತು ಟಮಾಟಿ ಒಂದು ಸ್ವಲ್ಪ ಬೇಯಿಸ್ಕೊಂಡು ಸಾಂಬಾರು ಮಾಡಿದ್ರಂತೂ ಭಾಳ ಚಂದ ಆಗ್ತದೆ. ಆದ್ರೆ ಗಡಿಬಿಡಿ ನನಗೆ ಒಂದು ಸ್ವಲ್ಪ ಅಡ್ಗೆ ಮಾಡ್ಲಿಕ್ಕೆ ಲೇಟ್ ಆಗಿತ್ತು ರೀ. ಹಾಗಾಗಿ ಕೇಸಿಂದ ನಾನು ಅದ್ರದ್ದೇನು ಮಾಡಲಿಲ್ಲ, ಇದೇ ಮೊಸರ್ಲಿಂತನೇ ಮಾಡಿದ್ರಾಯ್ತು ಅಂತ ಹೇಳಿ ಕೇಸಿಂದ ಬಿಟ್ಟು. ಇವಾಗ ಇದು ಮಣಿ ತಂದು ನಾನು ಇಡ್ಲಿ ಮಣಿ ತಂದು ಒಲೆ ಮೇಲೆ ಇಟ್ಟೀನಿ ರೀ. ಯಾಕಂದ್ರೆ ಗ್ಯಾಸ್ ಮೇಲೆ ಮಾಡತ್ತಿದ್ದಿಲ್ಲ ನಾನು, ಒಲೆ ಮೇಲೆ ಮಾಡತ್ತಿದ್ದೆ. ಹಾಗಾಗಿ ಒಂದು ಸ್ವಲ್ಪ ಮಣ್ಣು ಹಚ್ಚಿ ಕೆಸಿಂದ ನೀರು ಅದು ಹಚ್ಚಿ ಕೆಸಿಂದ ಇಟ್ಟಿದ್ದೆ. ಕರ್ರಗೈತಂದ್ರಂತೂ ಈ ಇಡ್ಲಿ ಮಣಿ ಅಂತೂ ಹೊಂಡಂಗಿಲ್ಲ ರೀ ತಿಕ್ಕಬೇಕಾದ್ರಂತೂ. ಯಾಕಂದ್ರೆ ಪಾತ್ರೆ ಭಾಳ ಇರ್ತದಲ್ಲ ರೀ ಇಡ್ಲಿ ಮಣಿ ತಿಕ್ಕಬೇಕಾದ್ರಂತೂ ಒಂದು ಸ್ವಲ್ಪ ದೌಡ ಕ್ಲೀನ್ ಆಗಂಗಿಲ್ಲ ಅಂತ ಹೇಳಿ ಕೇಸಿಂದ ಆ ಥರ ಮಾಡಿದೆ ನಾನು. ಈ ಗ್ಯಾಸ್ ಮೇಲೆ ಅಡ್ಗೆ ಮಾಡಬೇಕಾದ್ರಂತೂ ನಾನು ಗ್ಯಾಸ್ ಮೇಲಂತೂ ಜಾಸ್ತಿ ಅಡ್ಗೆ ಮಾಡಂಗಿಲ್ಲ ರೀ. ಯಾಕಂದ್ರೆ ಈ ಗ್ಯಾಸ ಒಲೆ ಅಂತೂ ಒಂದೇ ತವಲಿಲ್ಲ, ಒಳಗೆ ಗ್ಯಾಸ್ ಅದ, ಹೊರಗೆ ಅಡ್ಗೆ ಮಾಡೋದ. ಹಾಗಾಗಿ ಈ ಪಸಲ ಎಲ್ಲಿ ಇಲ್ಲಿದು ಅಷ್ಟು ಅಲ್ಲಿ ಅಲ್ಲಮ್ಮ ಇಲ್ಲಮ್ಮ ಮಾಡೋಣ ಅಂತ ಹೇಳ್ಕೇಸಿಂದ ನಾನು ಯಾವಾಗ್ಲೂ ಜಾಸ್ತಿ ಅಡ್ಗೆ ಮಾಡ್ಬೇಕಾದ್ರಂತೂ ಒಲೆ ಮೇಲೆ ಜಾಸ್ತಿ ವಾಪರಸ್ತೀನಿ. ಹಾಗಾಗಿ ಇವತ್ತು ಇಡ್ಲಿ ಮಾಡ್ಬೇಕಾದ್ರೂ ಒಲೆ ಮೇಲೆ ಮಾಡತ್ತಿದ್ರು ನಾನು. ಯಾವುದೇ ಈ ಥರ ಸ್ಪೆಷಲ್ ಯಾವುದೇ ರೆಸಿಪಿ ಮಾಡಬೇಕಾದ್ರಂತೂ ಈ ಒಲೆ ಮೇಲೆ ಮಾಡೋದು ಚಂದ. ಹಾಗಾಗಿ ಜಾಸ್ತಿ, ಏಕೆಂದರೆ ನಮ್ಮ ಹಳ್ಳಿಯಲ್ಲಂತೂ ಡೈಲಿ ಜಾಸ್ತಿ ಅಂದ್ರೆ ಜಾಸ್ತಿ ಒಲೆ ಮೇಲೆ ಮಾಡ್ತೇವಲ್ಲ ರೀ. ಹಾಗಾಗಿ ಗ್ಯಾಸ್ ಏನೋ ಬೇಕೇ ಬೇಕಂತೇಳಿ ಏನೂ ಇಲ್ಲ. ಸುಮ್ಮ ಯಾವಾಗಾರ ಹಿಂಗೆ ಮಾಡಿ ಏನೋ ಬೇಸರ ಬಂದ್ರೆ ಹಿಂಗೆ ಏನು ರೀ ಚಲೋ ರೆಸಿಪಿ ಅದು ಮಾಡೋದಿತ್ತಂದ್ರೆ ಇಷ್ಟೇ ನಾನು ಗ್ಯಾಸ್ ವಾಪರಸ್ತೀನಿ. ಈ ಥರ ಡೈಲಿ ಅಂತೂ ಗ್ಯಾಸ್ ಮೇಲಂತೂ ಬಂದ್ರೆ ಗ್ಯಾಸ್ ಮೇಲೆ ಮಾಡತ್ರಂತೂ ನಮಗಂತೂ ಬಡ ಬಡ ಅಡ್ಗೆ ಆದಂಗೆ ಅನ್ಸಲ್ಲ ರೀ. ಅದಕ್ಕಾಗಿ ನಾನು ಯಾವತ್ತೂ ಒಲೆ ಮೇಲೆ ವಾಪರಸ್ಕೊತ ಬಂದಿನಲ್ಲ ರೀ. ಹಾಗಾಗಿ ಇಲ್ಲಿ ಒಲೆ ಮೇಲೆ ಮಾಡತ್ತಿದ. ಇವಾಗ ಎಲ್ಲ ಮಣಿಗಳಿಗೆಲ್ಲ ಒಂದು ಸ್ವಲ್ಪ ಎಣ್ಣೆ ಒರೆಸಿ ಇಟ್ಬಿಟ್ಟಿದ್ರಿ. ಆ ಹಿಟ್ಟು ನೋಡಿದ್ರಂತೂ ಒಂದು ಒಂದು ಹದಿನೈದು ನಿಮಿಷ ಅಂದಲ್ಲಿ ಮತ್ತು ಒಂದು ಅರ್ಧ ಗಂಟೆನೇ ಆಯ್ತು ರೀ ನಾನು ಹಿಟ್ಟು ನೆನೆ ಇಟ್ಟು. ಹಿಟ್ಟು ಎಷ್ಟು ನೆಂದಿರ್ತದೆ ಅಷ್ಟು ಚಂದ ಅಂತೂ ಇಡ್ಲಿ ಬಂದಿರ್ತದೆ. ಹಾಗಾಗಿ ಅಂದ್ರೆ ದಿಢೀರಂತ ಮಾಡ್ಕೊಬೋದು ರೀ ಇದು ಇಡ್ಲಿ ಅಂತೂ. ಕೆಲವೊಬ್ಬರು ಅಕ್ಕಿಲಿಂತ ಈ ರೇಷನ್ ಅಕ್ಕಿ ನೆನೆ ಇಟ್ಕೇಸಿಂದ ರೇಷನ್ ಅಕ್ಕಿಲಿಂತನೇ ಇಡ್ಲಿ ಮಾಡ್ತಾರೆ, ಅವು ಭೀ ಭಾಳ ಚೆಂದಾಗಿರ್ತಾವೆ ರೀ. ಆದ್ರೆ ಅರಿಯೋದು ಅಕ್ಕಿ ನೆನೆ ಇಡೋದು ಭಾಳಷ್ಟು ಲೇಟ್ ಅದ ಅಂತೇಳಿ ಇದಂತೂ ಭಾಳ ಈಸಿಯಾಗಿ ಸಿಂಪಲಾಗಿ ದೌಡಾಗಿ ಆಗ್ತದೆ ಅಂಥೇಳಿ ಇದ್ರದ್ದು ಕೆಲರು ಮ ಕೆಲವೊಬ್ಬರು ಮಾಡ್ತಾರೆ. ಅದಕ್ಕೆ ನಾನು ಈ ಸಿರದ ರವೆ ಇರ್ತಲ್ಲ ರೀ, ಅದೇ ರವದ್ಲಿಂತನೇ ಮಾಡ್ತಿದ್ದೆ. ಅಂದರೆ ಈ ಥರ ಇಡ್ಲಿ ರವಾನು ಸಿಗ್ಬೋದಲ್ಲ ರೀ. ಇಡ್ಲಿ ಲವ್ ರವದಂತೂ ಯಾವತ್ತೂ ನಾನು ಇಡ್ಲಿನೇ ಮಾಡಿಲ್ಲ. ಇದೇ ರವದನ್ನೇ ಒಂದು ಸ್ವಲ್ಪ ಮೊಸ್ರು ಜಾಸ್ತಿ ಮೊಸ್ರು ಹಾಕ್ಯೇಸಿಂದ ನೆನೆ ಇಟ್ಟು ಬಿಟ್ರಂತೂ ಆಯ್ತು ರೀ. ಪೂರ್ತಿಯಾಗಿ ಈ ಥರ ಆ ಇಡ್ಲಿ ರವೆ ಯಾವ ಥರ ಬರ್ತದೆ ಅದೇ ಥರನೇ ಬಂದಿರ್ತದೆ. ಇಡ್ಲಿ ಅಂತೂ ಒಟ್ಟು ಕುನ್ಸಿಯಂಗಿಲ್ಲ, ಎರಡೂ ಅದೇ ಥರ ಇಡ್ಲಿ ಆಗಿರ್ತವೆ. ಹಾಗಾಗಿ ನಾನು ಇದೇ ಶೀರಾ ಮಾಡೋ ರವೆ ಇರ್ತಲ್ಲ ರೀ, ಸಣ್ಣ ರವೆ, ಅದೇ ರವನ್ನೇ ಒಂದು ಅರ್ಧ ಗಂಟೆ ನೆನೆ ಇಟ್ಟು ಒಂದಿಷ್ಟು ಮೊಸ್ರು ಹಾಕೇಸಿಂದ ನೆನೆ ಇಟ್ಟಿದ್ದು ಜಾಸ್ತಿನೇ. ಏಕೆಂದ್ರೆ ರವೆ ಅದಂತೇಳಿ ಕೇಸಿಂದ ನಾನು ಹದಿನೈದು ನಿಮಿಷ ಬಿಟ್ಟು ಮತ್ತು ಹದಿನೈದು ನಿಮಿಷ ಒಂದು ಅರ್ಧ ಗಂಟೆನೇ ನೆನೆ ಇಟ್ಬಿಟ್ರೆ ಅದಕ್ಕೆ ಒಂದು ಸ್ವಲ್ಪ ಪಲ್ಯ ಮಾಡತಕ್ಕಂತೂ ಚೆಂದಾಗಿ ನೆನಿಲ್ಲ ಅಂತ ಹೇಳ್ಕೇಸಿಂದ ಹಾಗಾಗಿ ನನಗೆ ಪಲ್ಯ ಮಾಡ್ಬೇಕಾದ್ರೆ ಲೇಟ್ ಆಯಿತು. ಅದಕ್ಕೆ ಚಂದ ಹಿಟ್ಟಂತೂ ಭಾಳ ಚಂದ ಉಬ್ಬಿ ನೆಂದು ಬಂದಿತ್ತು ರೀ. ಇವಾಗ ಮೂರು ಮಣಿಗೆ ಒಂದಿಷ್ಟು ಎಣ್ಣೆ ಒರೆಸಿಬಿಟ್ಟಿದೆ. ಒರೆಸ್ಕೇಸಿಂದ ಎರಡು ಮೂರು ಮಣಿನೂ ಒಂದು ಸ್ವಲ್ಪ ಹಿಟ್ಟು ಹಾಕಿ ಹಿಟ್ಟು ಹಾಕಿ ಇಡ್ಲಾಕತ್ತಿದ್ರಿ. ನೀರಂತೂ ಎಸ್ರು ಇಟ್ಟಿದ್ದು ನಾನು ಒಲೆ ಮೇಲೆ.
ಈ ಇಡ್ಲಿ ಮಾಡಬೇಕಾದ್ರಂತೂ ಭಾಳ ದೌಡ್ ಆತು ರೀ ಇಡ್ಲಿ ಮಾಡಬೇಕಾದ್ರಂತೂ. ಈ ಇಡ್ಲಿ ರವದ ಇಡ್ಲಿ ಮಾಡ್ಕೊತಿದ್ರೆ ಈ ಥರ ಇಡ್ಲಿ ಅಂತೂ ನಾವು ಡೈಲಿನೂ ಮಾಡ್ಬೋದು ರೀ. ಅಷ್ಟೊಂದು ಜಲ್ದಿನೂ ಆಗ್ತದೆ ಇಡ್ಲಿ ಮಾಡಬೇಕಾದ್ರಂತೂ. ಯಾಕಂದರೆ ಇದಕ್ಕೆ ಜಾಸ್ತಿ ಏನು ಐಟಮ್ಸೇ ಹತ್ತಂಗಿಲ್ಲ ಅಲ್ರಿ, ಅದು ಬೇಕು ಇದು ಬೇಕು ಅಂತ ಏನಿಲ್ಲ. ಆ ರವೆ ಅಲ್ಲಿ ಮನೆಗೆ ಇರ್ಬೋದು. ಈ ಥರದ ರವೆ ಅಂತೂ ಎಲ್ಲರ ಮನ್ಯಾಗ ಮನೆಗೆ ಇದ್ದಿರ್ತದೆ. ಇದಕ್ಕೆ ಏನು ಹತ್ತದಂದ್ರೆ ಬರೀ ಒಂದು ಮೊಸ್ರಿನ ಪ್ಯಾಕೆಟ್ ಅಟ್ಟೆ ರೀ. ಆ ಸೋಡಾ ಅಜ್ವಾನ ಮತ್ತು ಮೊಸ್ರಿನ ಪ್ಯಾಕೆಟ. ಇಲ್ಲಪ್ಪ ನಾವು ಇಡ್ಲಿ ಮಾಡ್ಬೇಕಾದ್ರೆ ಇಡ್ಲಿ ರವಾನೇ ಬೇಕು ಅಂತೇಳಿ ಕೇಸಿಂದ ಏನಿಲ್ಲ, ನಾವು ಎದ್ರಲಿಂತನೂ ಮಾಡ್ಕೊಂಡು ತಿನ್ಬೋದು ಇಡ್ಲಿ ಅಂಥೇಳಿ. ನಾನು ಹಾಗಾಗಿ ನಾನು ಇದೇ ರವದ್ಲಿಂತನೇ ಮಾಡತ್ತೀರಿ. ಈ ರವದ್ಲೆ ಇಡ್ಲಿ ಮಾಡ್ಬೇಕಾದ್ರಂತೂ ಇದಕ್ಕಂತೂ ಯಾವುದೇ ಐಟಮ್ಸ್ ಇದೇ ಐಟಮ್ಸ್ ಬೇಕು ಅಂತ ಹೇಳಿ ಕೇಸಿಂದ ಏನೂ ಇಲ್ಲ. ಇದ್ದಷ್ಟ್ರದಾಗ ನಾವು ಹೆಂಗೆ ಭೀ ಇಡ್ಲಿ ಮಾಡ್ಕೊಂಡ್ರು ಅಷ್ಟು ಚೆಂದಾಗಿ ಬಂದಿರ್ತಾವೆ ರೀ. ಇವಾಗ ನಾನು ನೀರಂತೂ ಹೆಸ್ರು ಬಂದಿದ್ವಲ್ಲ ರೀ, ಹಾಗಾಗಿ ಮಣಿಗೆ ಹಿಟ್ಟು ಹಾಕಿ ಇಟ್ಟಿದ್ದು ನಾನು. ಹಿಟ್ಟು ಕೇಸಿಂದ ಈಗ ಒಲೆ ಮೇಲೆ ಬೈಲಿಕ್ಕೆ ಇಟ್ಟೀನಿ ರೀ. ಹಿಟ್ಟು ಒಂದು ಹತ್ತು ಹದಿನೈದು ನಿಮಿಷ ಬೇಯ್ಬೋದು. ಯಾಕಂದ್ರೆ ನಾವು ಗ್ಯಾಸ್ ಮೇಲೆ ಮಾಡ್ತೇವೆ ಮಾಡ್ತಾರಲ್ಲ ರೀ, ಆ ಗ್ಯಾಸ್ ಮೇಲೆ ಆದ್ರೆ ಇಷ್ಟೇ ನಿಮಿಷ ಅಂತೇಳಿ ಕೇಸಿಂದ ಒಂದು ಸ್ವಲ್ಪ ಸ್ಲೋ ಉರಿ ಒತ್ತಿ ಇಟ್ಕೇಸಿಂದ ಮಾಡಿರ್ತಾರೆ. ಹಾಗಾಗಿ ಇದು ಒಲೆ ಮ್ಯಾಗಿನ ಒಲೆ ಅದಲ್ಲ, ಒಂದು ಐದು ಹತ್ತು ನಿಮಿಷ ಜಾಸ್ತಿನೇ ತೊಗೋಬೋದು. ಯಾಕಂದ್ರೆ ಉರಿ ಒಂದು ಸ್ವಲ್ಪ ಸಣ್ಣಾಗಿ ಇಟ್ಕೇಸಿಂದ ಬೈಲಿ ಅಂತೇಳಿ ಕೇಸಿಂದ ಬೇಯ್ಸಾಕತ್ತಿದ್ದೆ ನಾನು. ಇವಾಗಂತೂ ಇನ್ನೂ ಫಸ್ಟ್ ಮಣಿ ಹಾಕಿದ್ರೆ ನಾನು ಯಾವ ಥರ ಬರ್ತಾವೆ ನನಗೆ ಗೊತ್ತಿಲ್ಲ. ಏಕೆಂದ್ರೆ ಸುರು ಇಡ್ಲಿ ಮಾಡ್ಬೇಕಾದ್ರೆ ಒಂದು ಸ್ವಲ್ಪ ಮಣಿ ಅದು ಅಂಟ್ಕೋತಾವೇನೋ ಅಂತ ಹೇಳಿ ಕೇಸಿಂದ ಅದ್ರಾಗ ಅದಕ್ಕೆ ನಮ್ಮ ಜಟ್ಟು ಅಂತೂ ಒಂದಿಷ್ಟು ಆ ಜಟ್ಟುಗಂತೂ ವಿಡಿಯೋದಾಗ ಮಾತಾಡೋದಂತೂ ಭಾಳ ಕಯಸ್ರಿ. ಹಂಗಾಗಿ ಕೇಸಿಂದ ಅವನು ಹಾಯ್ ಮಾಡತ್ತನು, ಜ ಚೆನ್ನಮ್ಮ ಹಾಯ್ ಮಾಡ್ತಿದ್ದಳು. ಅದ್ರಾಗ ಬೇರೆ ಈಗ ಒಂದು ಹದಿನೈದು ನಿಮಿಷ ಆಯ್ತು ರೀ. ಅದಕ್ಕೆ ಒಂದಿಷ್ಟು ತೆಗೆದು ನೋಡ್ಬೇಕಂತ ಹೇಳಿ ಕೇಸಿಂದ ಜಾಸ್ತಿ ನಾವು ಬಿಟ್ಟು ಅಂದ್ರಂತೂ ಮತ್ತು ಬುಡ್ಕಿನ ಇಡ್ಲಿ ಎಲ್ಲ ಒಂದು ಸ್ವಲ್ಪ ಜಾಸ್ತಿ ಕುದ್ದು ಪೂರ್ತಿಯಾಗಿ ನೀರು ನೀರು ದಪ್ಲೆ ಆಗಿರ್ತಲ್ಲ ರೀ. ಹಾಗಾಗಿ ಒಂದೆರಡು ಮ್ಯಾಲಿಂದ ಪ್ಲೇಟ್ ನೋಡಿದ್ರೆ ಆಯ್ತು ಅಂತ ಹೇಳಿ ಕೇಸಿಂದ ನಾನು ಒಂದು ಚಮಚ ತೊಗೊಂಡು ಕೇಸಿಂದ ಆ ಚಮಚಲ್ಲೇ ನೋಡಿದ್ರೆ ಆಯ್ತು ಅಂತ ಹೇಳಿ ಕೇಸಿಂದ ನೋಡಾಕತ್ತಿದ್ದೆ. ಹಾಂ ಇಡ್ಲಿ ಅಂತೂ ಚೆಂದಾಗಿ ಬೇಯ್ದಿತ್ತು ರೀ, ಕುದ್ದು ಬಂದಿತ್ತು. ಆ ಚಮಚಕ್ಕಂತೂ ಏನೂ ಅಂಟ್ಕೊಂಡಿದ್ದಿಲ್ಲ. ಹಾಗಾಗಿ ಇವಾಗ ಅದೊಂದು ಪ್ಲೇಟ ತೆಗಿಲಿಕತ್ತಿದ್ರಿ. ಅಂದ್ರೆ ಇಷ್ಟು ಎಷ್ಟದಂದ್ರೆ ಮೂರು ಚಚದ ರೀ ಇದು. ನಾಲ್ಕು ನಾಲ್ಕು ಮೂರು ಚಚದ ನಾಲ್ಕು ಪ್ಲೇಟ, ಮೂರೇ ಪ್ಲೇಟ್ ರೀ, ಮೂರು ಪ್ಲೇಟ್ ಇಡ್ಲಿ ಒಂದು ಸರ್ತಿ ಆಗ್ಬೋದು. ಅಂದ್ರೆ ಇಡ್ಲಿ ಮಣಿ ಅಂತೂ ಅಷ್ಟೇ ಸಣ್ಣದ ರೀ, ನಾಲ್ಕು ಚಚದೇನಲ್ಲ ಸಣ್ಣದೇ ಇತ್ತು. ದೊಡ್ಡದಿತ್ತಂದ್ರಂತೂ ಜಲ್ದಿ ಬೇಯಂಗಿಲ್ಲ ರೀ ಮ್ಯಾಲಿನ ಇಡ್ಲಿ ಅಂತೂ. ಇದು ಸಣ್ಣದು ಅಂತೇಳಿ ಕೇಸಿಂದ ಒಂದು ಹತ್ತು ಹದಿನೈದು ನಿಮಿಷದಾಗ ಉರಿ ಬತ್ತಿ ಇಟ್ಟಂದ್ರೆ ಒಂದು ಹತ್ತು ಹದಿನೈದು ನಿಮಿಷದಾಗ ಇಡ್ಲಿ ಅಂತೂ ಚೆಂದಾಗಿ ಕುದ್ದು ಬಂದಿರ್ತಾವೆ. ಈಗ ಒಂದು ಐದು ಹತ್ತು ನಿಮಿಷ ಆರ್ಲಿಕ್ಕೆ ಬಿಟ್ಟಿದ್ರೆ ಅವಕ್ಕೆ ಒಂದು ಸ್ವಲ್ಪ ತಣ್ಣಗಲ್ಲ ಅಂತೇಳಿ ಕೇಸಿಂದ ಚಾಚೆ ಒಂದು ಸ್ವಲ್ಪ ತಣ್ಣಗಾಲಿ ಅಂದ್ರೆ ಅಂತೂ ಪೂರಾ ಅಂತೂ ತಣ್ಣಗಾಗಬಾರ್ದು ರೀ. ಆ ಪೂರ ತಣ್ಣಗೈತೆ ಅಂದ್ರಂತೂ ಇಡ್ಲಿ ಅಂತೂ ಪೂರ್ತಿಯಾಗಿ ಅದಕ್ಕೆ ಅಂಟ್ಕೊಂಡು ಬಿಡ್ತಾವೆ. ಹಾಗಾಗಿ ಬಿಸಿ ಭಾಳ ಇದ್ದಾಗ ಒಂದು ಸ್ವಲ್ಪ ತಣ್ಣಗಲ್ಲಿ ಅಂತೇಳಿ ಬಿಟ್ಟಿದ್ದೆ. ಆದ್ರೆ ಪೂರ್ತಿ ಮಣಿ ಆರೋ ತನಕ ಅಂತೂ ಬಿಟ್ಟಿದ್ದಿಲ್ಲ ನಾನು. ಮಣಿ ಪೂರ್ತಿಯಾಗಿ ಮಣಿ ಆರ ಆರೋ ತನಕ ಬಿಟ್ಟೆವು ಅಂದ್ರೆ ಸುತ್ತ ಒಂದು ಸ್ವಲ್ಪ ಈ ಥರ ಗಂಜಿ ಬುಡ್ಕಿನ ಚಾಚೆ ಒಂದು ಸ್ವಲ್ಪ ಹಿಂಗೆ ಗಂಜಿ ಸುತ್ತ ಎಲ್ಲ ಗಂಜಿ ಬಂದಪ್ಲೆ ಬರುತ್ತಲ್ಲ ರೀ, ಅದು ಆರ್ತಂದ್ರಂತೂ ಪೂರ್ತಿ ಹಿಂಗೆ ಚಾಚಕ್ಕೆಲ್ಲ ಅಂಟ್ಕೊಂಡಂಗೆ ಕಾಣಿಸ್ತದೆ. ಹಾಗಾಗಿ ಒಂದು ಸ್ವಲ್ಪ ಇನ್ನೂ ಉಗ ಹಾರಾಕತ್ತದ ನೋಡಿರಿ. ಈ ಥರ ಉಗ ಹಾರದ್ರಾಗೆ ನಾವು ತೆಗೆದು ಬಿಟ್ರಂತೂ ಇಡ್ಲಿ ಅಂತೂ ಒಟ್ಟು ಒಂದು ಸ್ವಲ್ಪನೂ ಅಂಟ್ಕೊಳಂಗೆ ಇಲ್ಲ ಅದಕ್ಕೆ. ನೋಡ್ಬೋದು ಒಟ್ಟು ಚಾಚೆ ಅಂತೂ ಯಾವ ಥರ ಅಂದ್ರೆ ಕ್ಲೀನಾಗಿ ಒಟ್ಟು ಹಿಂಗೆ ನಾವು ಇಡ್ಲಿ ಹಾಕಿದ್ದೇವನಿಲ್ಲ ಅನ್ಬೇಕು, ಆ ಥರ ಇದ್ದಿರ್ತದೆ. ಆದರೂ ಇದು ಫಸ್ಟ್ ಇಡ್ಲಿ ಹಾಕಕತ್ತೀನಲ್ಲ ರೀ, ಹಾಗಾಗಿ ಕೇಸಿಂದ ಇನ್ನೂ ಒಂದು ಸ್ವಲ್ಪ ಎಲ್ಲರೂ ಒಂದೊಂದು ಅಂಟ್ಕೊಂಡಿದ್ವು. ಆದ್ರೂ ಭಾಳ ಚಂದ ಬಂದಿದ್ದು ರೀ ಇಡ್ಲಿ ಅಂತೂ. ಇವಾಗ ಇಷ್ಟು ಇಡ್ಲಿ ಅಂತೂ ಮೂರು ಮಣಿ ಇಡ್ಲಿ ಅಂತೂ ತಗೊಂಡ್ಬಿಟ್ಟೀನಿ ರೀ ನಾನು. ಈಗ ಮತ್ತೊಂದು ಮಣಿ ಹಾಕಕತ್ತಿದ್ದ. ಇಡ್ಲಿ ಅಂತೂ ಭಾಳ ಚಂದಾಗಿ ಬಂದಿರಿ. ಮತ್ತು ಮೆತ್ತಗೆ ಭೀ ಅದೇ ಥರನೇ ಬಂದವು, ಮತ್ತು ಸ್ ಗುಂಡಾಗಿ ಭೀ ಬಂದಿವು, ಮೆತ್ತಗೆ ಭೀ ಬಂದಿವು. ಇದಂತೂ ಸಾಂಬಾರು ರೀ. ನಾನು ಇವತ್ತು ಸಾಂಬಾರು ಹೇಳಿದ್ನಲ್ಲ ರೀ, ನಾನು ಟಮಾಟದು ಮತ್ತು ಈರುಳ್ಳಿದು ರಸಿ ಸಾಂಬಾರು ಮಾಡ್ಬೋದು ಅಂತ ಹೇಳ್ಕಿಸಿಂದ. ಇದ್ರಾಗಂತೂ ಜಾಸ್ತಿ ಈ ಸಾಂಬಾರಂತೂ ಮಾಡಂಗಿಲ್ಲ ರೀ, ನಾನು ಏನೋ ಮಾಡ್ಬೇಕಂತ ಹೇಳ್ಕಿಸಿಂದ ಮೊಸರಿಂದ ಸಾಂಬಾರು ಮಾಡಿದ್ದೆ. ಇಲ್ಲಿ ನೋಡಿದ್ರೆ ನಮ್ಮ ಜಟ್ಟು ಊಟ ಮಾಡಾಕತ್ತಾನ ರೀ. ನಾನು ಮತ್ತೊಂದು ಎರಡನೇ ಮಣಿ ಹಾಕಿ ಇಟ್ಟೀನಿ ರೀ ಇಲ್ಲಿ ಒಲೆ ಮೇಲೆ.
ಇಟ್ಟು ಇದೊಂದು ಲಾಸ್ಟ್ ಪ್ಲೇಟ್ ಅದ ರೀ, ಅದೊಂದು ಹಾಕಿಬಿಟ್ನಿ. ಇಡ್ಲಿ ಮಾಡೋಂತ ಆಗ್ಯದ. ನಮ್ಮ ಜಟ್ಟು ಊಟ ಮಾಡ್ಲತ್ತನ್ರಿ.
ಇಡ್ಲಿ ತಿನ್ನಂಬಲ್ಲಿ ಎಲ್ಲೋದು.
ಹಾಂ, ಇವಾಗಂತೂ ಇಡ್ಲಿ ಮಾಡೋದಂತೂ ಆಗೈತ್ರಿ. ಇದೊಂದು ಲಾಸ್ಟ್ ಮಣಿ ಇತ್ತು, ಅದೊಂದು ಹಾಕಿಬಿಟ್ಟಿದ್ದು ನಾನು. ಇಡ್ಲಿ ಅಂತೂ ಇನ್ನೂ ಕುದ್ದಿದ್ದೇವೆ ರೀ, ಅದಕ್ಕೆ ತೆಗಿಬೇಕಂತೇಳಿ ಕೇಸಿಂದು ಇದೊಂದು ಪ್ಲೇಟ್ ತೆಗಿಯಕತ್ತಿದ್ರಿ ಈಗ.
ಈ ಇಡ್ಲಿದಂತೂ ಒಂದು ಸ್ವಲ್ಪ ಕಲರ ಚೇಂಜ್ ಆಗೈತ್ರಿ. ನೋಡ್ಬೋದು, ಇಡ್ಲಿ ಅಂತೂ ಪೂರ್ತಿಯಾಗಿ ಬೆಳ್ಳಗಿರ್ತಾವಲ್ರಿ, ಅದು ಇಡ್ಲಿ ರವೆ ಇದ್ದಿರ್ತದೆ, ಹಾಗಾಗಿ ಕಲರ ಒಂದು ಸ್ವಲ್ಪ ಬೆಳ್ಳಗೆ ಬಂದಿರ್ತದೆ. ಇದು ಅಂತೂ ನಾವು ರವೆ ಮನ್ಯಾಗಿರೋ ಅಂಥದ್ದು ರವದು ಮಾಡಿರ್ತೇವಲ್ರಿ, ಅಂದ್ರೆ ಅಂಗಡಿಯಿಂದ ರವೆ ಇದ್ದಿರ್ತದೆ, ಸಣ್ಣ ರವೆ ಸಿರದ ರವಾನೇ ಇದ್ದಿರ್ತದೆ. ಅಂದ್ರೂ ಒಂದು ಸ್ವಲ್ಪ ಈ ರವೆ ಕಲರ್ ಚೇಂಜ್ ಬೇರೆ, ಆ ರವದ ಕಲರ್ ಚೇಂಜ್ ಬೇರೆ ಇದ್ದಿರ್ತದೆ ರೀ. ಇದ್ರಾಗ ಇಡ್ಲಿದಾಗ ಏನು ಬದಲಿಲ್ಲ ರೀ, ಬರೀ ಒಂದಿಷ್ಟೇ ಕಲರ್ ಇಷ್ಟೇ ಚೇಂಜ್ ಅದ. ಸ್ವಲ್ಪ ಯಾಕೋ ಹಳದಿ ಕಲರ್ ಇತ್ತು ಬಂದಿತ್ತಿದೆ ಇಡ್ಲಿ ಅಂತೂ, ಅದಂತೂ ಬೆಳ್ಳಗೆ ಬಂದಿರ್ತದೆ. ಇದು ಒಂದು ಸ್ವಲ್ಪ ಹಳದಿ ಕಲರ್ ಬಂದಿರ್ತದೆ. ಇಡ್ಲಿ ಅಂತೂ ಅದಕ್ಕಿಂತ ಮೆತ್ತಗೆ ಮತ್ತು ಅದ್ರಕ್ಕಿಂತನೂ ಅಷ್ಟೊಂದು ಇದು ಆಗಿ ಬಂದಿರ್ತಾರೆ. ಚಾಚದ್ಲಿಂತ ತೆಗಿಬೇಕಾದ್ರಂತೂ ಇಡ್ಲಿ ಮಣೇಲಿಂತ ಇಡ್ಲಿ ತೆಗಿಬೇಕಾದ್ರಂತೂ ಈ ನಾವು ಪಡ್ಡು ಹ್ಯಾಂಗೆ ತಿರುವಿ ಹಾಕ್ತೇವಲ್ರಿ, ಆ ಥರ ಒಟ್ಟು ಅಂಟಿಸ್ಕೊಳ್ಳಲಾರ್ದೇ ಆ ಥರ ಬಂದಿರ್ತದೆ. ಸಾಂಬಾರು ಮೊಸ್ರಿನ ಸಾಂಬಾರು ಮಾಡಿದ್ರೆ ನಾನು ಇವತ್ತು. ಇವತ್ತಂತೂ ಊಟ ಅಂತೂ ಎಲ್ಲರದು ಹುಡುಗರ್ದಂತೂ ಆಗ್ಯದ ರೀ. ನಾವು ಇನ್ನೂ ಊಟ ಮಾಡಬೇಕು, ಮುತ್ಯಾರ್ದು ಅದೆಲ್ಲ ಊಟ ಆಗಿತ್ತು. ಬಿಸಿ ಬಿಸಿ ಇರುವಾಗ ಇದ್ದಾಗೆ ಇಡ್ಲಿ ತಿಂದ್ರಂತೂ ಚಂದ ಇರ್ತಲ್ಲ ರೀ. ಹಾಗಾಗಿ ಇನ್ನೂ ಮಾಡ್ಲತ್ತಿದ್ದೆ ಜಟ್ಟು ಕೂಡ ಎಲ್ಲರದು ಊಟ ಆಯಿತು, ಇನ್ನು ನಾವು ಊಟ ಮಾಡ್ಬೇಕ್ರಿ ಈಗ.